ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಇದು ಬಂದುಬಿಟ್ಟು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ಇದನ್ನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆ ಅಂತಲೂ ನಾನು ನಿನ್ನೆ ರೀಸನ್ ಹೇಳಿದ್ದೀನಿ ಕೂಡ. ಸೊ ಇವತ್ತು ಮಾರ್ನಿಂಗ್ ಬಂದುಬಿಟ್ಟು ನಾನು ಚಿಯಾ ಸೀಡ್ಸ್ ವಾರ್ಮ್ ವಾಟರ್ ತೊಗೊಂಡೆ. ಹಾಗೆ ಇವತ್ತು ಬೆಳಗ್ಗೆನೇ ಹೊರಟ್ಬಿಟ್ಟು ಸ್ವಲ್ಪ ಲೈಟಾಗಿ ತಿಂಡಿನೂ ಮಾಡಿಕೊಂಡು ನಾನು, ನಮ್ಮ ಮನೆಯವರು, ಮ ಅಮ್ಮ ಎಲ್ಲರೂ ಕೂಡ ದೇವಸ್ಥಾನಗಳಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ ಇವತ್ತು. ಸೊ ಈಗ ಚಿನ್ನಿಮನೂ ರೆಡಿಯಾಗಿದ್ಲು, ಅವಳಿಗೆ ಬೈಕಲ್ಲಿ ಹತ್ತೋದಂದರೆ ತುಂಬ ಖುಷಿ. ಸೊ ನಾವು ಬೈಕಲ್ಲಿ ಹೊರಟ್ವಿ ಮನೆಯಿಂದ. ನಾನು ಏನಕ್ಕೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ, ಒಂದು ಹರಕೆ ಇತ್ತು. ಅಮ್ಮ ಮದುವೆ ಟೈಮಲ್ಲಿ ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಹಾಗಾಗಿ ಆ ಹರಕೆನ ತೀರಿಸಿರ್ಲಿಲ್ಲ, ಮರ್ತುಬಿಟ್ಟಿದ್ವಿ. ಅದು ಇವಾಗ ನೆನಪು ಮಾಡಿಕೊಂಡು ಹರಕೆನ ತೀರ್ಸೋಣ ಅಂತ ಹೇಳಿಬಿಟ್ಟು ಹೇಳಿದ್ರು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ರೆಡಿ ಮಾಡ್ಕೊಂಡಿದ್ವಲ್ಲ, ಇವತ್ತೇ ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ವೆಡ್ನೆಸ್ಡೇ ಹೊರಟ್ವಿ. ನಾನು, ನಮ್ಮ ಚಿನ್ನಿಮ್ಮ, ನಮ್ಮ ಹಸ್ಬೆಂಡು, ಹಾಗೆ ಅಮ್ಮ, ಮತ್ತು ಊರಿಂದ ನನ್ನ ತಂಗಿ, ಮತ್ತು ನಮ್ಮ ಅಕ್ಕ ಬರ್ತಿದ್ಲು. ಆ ತಂಗಿ ಅಂತ ಹೇಳಿದ್ರೆ ನಮ್ಮ ದೊಡ್ಡಮ್ಮನ ಮಗಳ ಮಗಳು ಅವಳು. ನಾನು ಅವಳಿಗೆ ಆಂಟಿ ಆಗಬೇಕು. ಸೊ ಅಕ್ಕ ಅಕ್ಕ ಅಂತಲೇ ಕರೀತಾರೆ. ಸೊ ಹಾಗಾಗಿ ನಾನು ತಂಗಿ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ಹೊರಟ್ವಿ. ಈ ರೋಡ್ ಬಂದುಬಿಟ್ಟು ನಾವು ತಿಮ್ಮಕ್ಕ ಪಾರ್ಕು ಹೋಗಿದ್ವಲ್ಲ, ಸೊ ಆ ರೋಡು. ಇಲ್ಲಿಂದ ಸೀದಾ ಯಾದಾಪುರಕ್ಕೆ ಬಂದ್ವಿ. ಇದೇ ದೇವಸ್ಥಾನ ಬಂದು. ಇಲ್ಲೆಲ್ಲ ತುಂಬಾ ರಶ್ ಇರುತ್ತೆ ಪೌರ್ಣಮಿ ದಿನ. ಲಾಸ್ಟು ಟ್ವೆಂಟಿ ಒನ್ ಸಂಡೇ ಬಂದಿತ್ತು ಪೌರ್ಣಮಿ. ಸೊ ಅವತ್ತು ತುಂಬಾ ರಶ್ ಇತ್ತು, ಅವತ್ತು ಹೋಗೋಕ್ಕಾಗ ಆಗಲಿಲ್ಲ ನಮಗೆ. ಹಾಗಾಗಿ ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಫ್ರೀ ಇರುತ್ತಲ್ಲ, ಕೆಳಗಡೆನೇ ಅಲ್ವಾ ನಾವು ಒಪ್ಸೋದು ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡು ಹೂವು ಮತ್ತು ಕರ್ಪೂರ, ಊದ್ಬತ್ತಿ ಎಲ್ಲದನ್ನು ತೊಗೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಮುಂಚೆ ತೋರಿಸಿದ್ನಲ್ಲ, ಅದೇ ಸೆಂಟ್ರ್ ಪಾಯಿಂಟ್. ಅಲ್ಲಿಂದ ಅಲ್ಲೇ ರೈಟ್ ಸೈಡಿಗೆ ಬಂದು ಲೆಫ್ಟ್ ಸೈಡ್ ಟರ್ನ್ ತೊಗೊಂಡ್ರೆ ಈ ಥರ ಕೆಳಗಡೆ ಬರ್ತೀವಿ. ಇದು ಬಂದು ದೇವಸ್ಥಾನ, ದೇವ್ರದ್ದು ಮೂರ್ತಿ ಇರುವಂಥ ದೇವಸ್ಥಾನ ಇದು. ಗುರು ಜೇನುಕಲ್ ಸಿದ್ದರಾಮೇಶ್ವರ ಸ್ವಾಮಿದು, ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಫಸ್ಟು ಇಲ್ಲಿಗೆ ಬಂದ್ವಿ. ಬಂದ್ಬಿಟ್ಟು ಇಲ್ಲಿ ಸಿಸ್ಟಮ್ ಎಲ್ಲ ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾರೆ. ಸುತ್ತ ಮನೆಗಳಿದೆ. ಹಾಗೆಯೇ ಇಲ್ಲಿ ಎದುರುಗಡೆ ಕರ್ಪೂರ ಹಚ್ಚೋದಿಕ್ಕೆ, ಸಾಂಬ್ರಾಣಿ ಹಾಕೋದಿಕ್ಕೆ ಮತ್ತು ಊದ್ಬತ್ತಿ ಎಲ್ಲದು ಹಚ್ಚೋದಿಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಪಾತ್ರೆನ ಇಟ್ಟಿದ್ದಾರೆ. ಹಾಗೆ ಪಕ್ಕದಲ್ಲಿ ಕಸದ ಬುಟ್ಟಿಗೆ ಅಲ್ಲಿ ಇಲ್ಲಿ ಎಸಿತಾರೆ ಅಂತ ಹೇಳಿಬಿಟ್ಟು ಅದಕ್ಕೂ ಕೂಡ ಮಾಡಿದ್ದಾರೆ. ಮತ್ತು ಹಾಗೆ ಇದರ ರೈಟ್ ಸೈಡಲ್ಲಿ ಬಂದ್ಬಿಟ್ಟು ತೋರಿಸ್ತೀನಿ ಆಮೇಲೆ ಏನಿದೆ ಅಂತ ಹೇಳಿಬಿಟ್ಟು. ಸೊ ಇದು ಬಂದು ಸಿದ್ದರಾಮೇಶ್ವರ ಮೀನ್ಸ್ ಜೇನುಕಲ್ ಸಿದ್ದೇಶ್ವರ ದೇವರು. ಮೂರ್ತಿ ದೇವರು ಇರಲಿಲ್ಲ, ಬೇರೆ ಬೇರೆ ಕಡೆ ಎಲ್ಲ ಹೊರ್ಗಡೆ ಎಲ್ಲ ಓಡಾಡ್ತಿರುತ್ತೆ. ಸೊ ಈ ದೇವರಿಗೂ ಕೂಡ ಬಸ್ಸನ್ನು ಮಾಡಿದ್ದಾರೆ ಒಂದು. ಅರಸೀಕೆರೆ ನಿಯರ್ ಯಾರ್ಯಾರು ಇದ್ದೀರಾ ದಯವಿಟ್ಟು ಒಂದು ಸಲ ಇಲ್ಲಿಗೆ ಹೋಗಿ ನಿಮ್ಮ ಹರಕೆಗಳು ಏನಿದೆ ಅದನ್ನೆಲ್ಲ ತೀರಿಸ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ಏನಿದೆ ತೇ ಕೇಳ್ಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಇವಳು ಬಂದುಬಿಟ್ಟು ನನ್ನ ತಂಗಿ ಹೇಳಿದ್ನಲ್ಲ, ಮತ್ತು ನಮ್ಮ ಅಕ್ಕ. ಅಕ್ಕನ ಹತ್ರ ಅಂತೂ ನನ್ನ ಮಗಳು ಹೋಗೋದೇ ಇಲ್ಲ, ಹೋದರೆ ಒಂದೇ ಸಮ ಅತ್ತು ಬಿಡ್ತಾಳೆ ಉಸಿರು ಕಟ್ಕೊಂಡು. ಹಾಗಾಗಿ ಅವಳು ಜಾಸ್ತಿ ಎತ್ಕೊಳ್ಳಿಲ್ಲ ಅಕ್ಕ. ಸೊ ಈಗ ಹಣ್ಣು ಕಾಯಿ ಮಾಡ್ಸೋದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲ ಕಾಯಿನೆಲ್ಲ ಹೊಡ್ಕೊಂಡು ರೆಡಿ ಮಾಡ್ಕೊಂಡು ಬಂದೆ. ಇಲ್ಲಿ ದೇವಸ್ಥಾನದ ಲೆಫ್ಟ್ ಸೈಡಲ್ಲೇ ತೆಂಗಿನಕಾಯಿನೂ ಒಡೆಯೋದಕ್ಕೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಇಟ್ಟಿದ್ದಾರೆ, ವೇಸ್ಟ್ ಆಗಬಾರ್ದು. ನೀರು ಕೂಡ ಒಂದು ಬಕೆಟಿಗೆ ಹೋಗೋ ಥರ ಮಾಡಿದ್ದಾರೆ, ಮತ್ತು ಒಂದು ಕುಡ್ಲು ಎಲ್ಲದನ್ನು ಅಲ್ಲಿ ಇಟ್ಟಿದ್ದಾರೆ. ಹಾಗೆ ಗಂಧಕ್ಕೆ ಅಂತ ಹೇಳಿಬಿಟ್ಟು ಅಲ್ಲೇ ಲೆಫ್ಟ್ ಸೈಡಲ್ಲೇ ಅವರೇ ತೇಯ್ಕೊಂಡು ಗಂಧನ ಹಚ್ಕೊಳ್ಳೋದು, ಯಾರೂ ತೇಯ್ದೇನು ಇಟ್ಟಿರಲ್ಲ ದೇವಸ್ಥಾನದಲ್ಲಿ, ಆ ಥರ ಮಾಡ್ತಾರೆ. ಇವರು ಬಂದ್ಬಿಟ್ಟು ಪೂಜಾರು ಯಾವಾಗಲೂ ಇಲ್ಲಿ ಕೆಳಗಡೆ ಯಾರು ಬರ್ತಾರೆ ಭಕ್ತರು ಅವರಿಗೆಲ್ಲ ಪೂಜೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಒಬ್ರನ್ನ ಫಿಕ್ಸ್ ಮಾಡಿ ಬಿಟ್ಬಿಡ್ತಾರೆ. ಮನೆ ಇವ್ರದ್ದು ಇವ್ರ ಮನೆ ಇರೋದು ದೇವಸ್ಥಾನದ ಹಿಂದಗಡೆನೇ ಅಂತೆ, ಅವರು ಹೇಳಿದ್ರು ಹಂಗಂತ. ಆಮೇಲೆ ಅಪ್ಪಣೆ ಎಲ್ಲ ಏನಾದರೂ ಕೇಳ್ಕೊಡೋದಾದ್ರೂ ಸಮಾಧಾನವಾಗಿ ನೀಟಾಗಿ ಕೇಳ್ಕೊಡ್ತಾರೆ. ಆ ಥರ ಏನು ಬೈಯೋದು ಸಿಟ್ಟು ಮಾಡೋದು ಆ ಥರ ಏನೂ ಮಾಡಲ್ಲ. ಸೊ ನಾವು ಹೋಗಿದ್ದಾಗಲೂ ಅವರು ಸಮಾಧಾನವಾಗಿ ಕೇಳಿಕೊಟ್ರು, ಹಾಗಾಗಿ ಹೇಳ್ತಾ ಇದ್ದೀನಿ. ಎಲ್ಲ ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಆಯಿತು. ನಾವು ದೇವರಿಗೆಲ್ಲ ಅಡ್ಡ ಬಿದ್ದುಬಿಟ್ಟು ಏನೋ ಅಪ್ಪಣೆ ಕೇಳ್ತೀನಿ ಅಂತ ಹೇಳಿಬಿಟ್ಟು ಅವರು ಕೂಡ ಕೇಳ್ತಾಯಿದ್ರು. ಈಗ ನಾನು ಕೂಡ ಅಲ್ಲಿ ತೀರ್ಥನ ಇಸ್ಕೊಳ್ತಾ ಇದ್ದೀನಿ. ಅವರು ಪೂಜಾರರು ಕೂಡ ಪಾಪುಗೂ ಹಾಕಿ ಅಂತ ಹೇಳಿಬಿಟ್ಟು ಕೊಡ್ತಾಯಿದ್ದಾರೆ. ಹಾಕಿದ್ರು ಒಂದು ಸಲ ಅವರು, ಒಂದು ಸಲ ಹಾಕ್ಸಿದ್ದೆ ನಾನು, ಮತ್ತು ಹಾಕಿ ಅಂತ ಹೇಳಿ ಕೊಟ್ಟರು ಅವರು. ಸೊ ಇದೆಲ್ಲ ಆಯಿತು. ನಾವು ಹಣ್ಣು ತುಪ್ಪ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಹಣ್ಣು ತುಪ್ಪ ಮತ್ತು ಬಾಳೆಹಣ್ಣು ಸಪ್ರೇಟಾಗಿ ತೊಗೊಂಡು ಬಂದ್ವಿ. ಅಲ್ಲಿ ಕರ್ಪೂರ ಹಚ್ಚೋದಕ್ಕೆ ಹೇಳಿದ್ನಲ್ಲ, ಹೊರ್ಗಡೆ ಈ ಥರ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲೇ ಹಚ್ಚಬೇಕು. ದೇವಸ್ಥಾನ ಮುಂದಗಡೆ ಎಲ್ಲ ಅಲ್ಲಿ ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಹಚ್ಚಿಸೋಲ್ಲ, ಇಲ್ಲಿಗೇ ಹಚ್ಚೋದು ನಾವು. ಊದ್ಬತ್ತಿ ಎಲ್ಲದೂ ಒಳಗಡೆ ಏನೂ ತೊಗೊಳ್ಳಲ್ಲ, ಎಲ್ಲದನ್ನು ನಾವು ಇಲ್ಲೇ ತಗೊಂಡು ಬಂದು ಹಚ್ಕೊಳ್ತೀವಿ. ಪೇಪರೆಲ್ಲ ಪಕ್ಕದ ಡಸ್ಟ್ಬಿನ್ನಿಗೆ ಹಾಕ್ತೀವಿ. ಆ ಥರ ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ. ಈ ದೇವಸ್ಥಾನ ಸುತ್ತಲೂ ಕೂಡ ಮನೆಗಳಿದೆ. ತುಂಬ ಚೆನ್ನಾಗಿದೆ ಏರಿಯಾ ಕೂಡ. ಯಾದಾಪುರದಲ್ಲಿ ಇರುವಂಥದ್ದು ಶ್ರೀ ಗುರು ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಅಂತ ಎಲ್ಲರೂ ನೋಡಿರ್ತೀರ. ಸೊ ನಾವು ಹೋಗಿದ್ವಲ್ಲ, ಸೊ ಹಾಗಾಗಿ ಒಂದು ಸಲ ವೀಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದ್ವಿ. ಪೂಜೆ ಹಣ್ಣು ಕಾಯಿ ಎಲ್ಲದು ಮುಗೀತು.
ಒಂದು ಸಲ ನಾವು ಛತ್ರಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಅದನ್ನು ಕೊಡೋದಕ್ಕೆ ಇಲ್ಲಿ ಇಸ್ಕೊಳ್ಳಲ್ಲ. ಏನೇ ಮಂಗಳಾರತಿಗೆ ನಾವು ತಟ್ಟೆಗೆ ಹಾಕಿದ್ರೂ ಕೂಡ ಏನು ಕಾಣಿಕೆಗಳನ್ನ ಅವರು ತಗೊ ಪೂಜಾರರು ಅದನ್ನು ಎತ್ಕೊಳ್ಳೋದಿಲ್ಲ. ಅದನ್ನು ಕೂಡ ತಗೊಂಡೋಗ್ಬಿಟ್ಟು ಒಂದು ಆಫೀಸ್ ಇದೆ ಅಲ್ಲಿ, ಆ ಕಾಣಿಕೆ ಕೊಡೋದಕ್ಕಾಗಲಿ, ಹರಕೆನ ಒಪ್ಸೋದಕ್ಕಾಗಲಿ, ನಾವು ರೇಷನ್ ಏನಾದರೂ ಕೊಡ್ತೀವಿ ಅಂತ ಅಂದರೆ, ತರಕಾರಿಗಳನ್ನ ಏನಾದರೂ ಕೊಡ್ತೀವಿ ಅಂತಂದರೆ, ಏನಾದರೂ ಆಯಿತು, ನೀವು ಏನು ಕೊಡ್ತೀರಾ ಅದನ್ನು ಅರ್ಪಿಸೋದಕ್ಕೆ ಅಂತ ಹೇಳಿಬಿಟ್ಟೆ ಒಂದು ಆಫೀಸ್ ಇರುತ್ತೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬರ್ಸ್ಬಿಟ್ಟು ನಾನು ಈ ಥರ ಈ ಥ ಇದನ್ನು ಕೊಡ್ತಾಯಿದ್ದೀನಿ, ಒಂದು ಚೀಲ ಅಕ್ಕಿ ಕೊಡ್ತಾಯಿದ್ದೀನಿ, ಚ ಏನು ಛತ್ರಿ ಕೊಡ್ತಾಯಿದ್ದೀನಿ, ಈ ಥರ ಏನೇನೋ ಅಂದ್ಕೊಂಡಿರ್ತಾರಲ್ವ ಅವ್ರವ್ರ ಭಕ್ತಿಗೆ ತಕ್ಕಂತೆ. ಸೊ ಆ ಆ ಥರದನ್ನು ಅಲ್ಲಿ ಆಫೀಸ್ ಹತ್ರ ಹೋಗ್ಬಿಟ್ಟು ಹೆಸ್ರು ಬರೆಸಿ ಕೊ ಅವರು ಒಂದು ರಶೀದಿನ ಕೊಡ್ತಾರೆ, ತೊಗೊಂಡು ಬರೋದು. ಇದು ಬಂದುಬಿಟ್ಟು ದೇವಸ್ಥಾನ ಸುತ್ತ ಈ ಥರ ಏನು ಕ ಇದನ್ನು ಕಟ್ಟಿದ್ದಾರೆ. ಏನಂತಾರೆ ಅದಕ್ಕೆ, ಸ್ಟೀಲ್ ಥರನ ಮಾಡಿದ್ದಾರೆ. ಅಂದರೆ ಸುತ್ತ ಬರಲಿ ಅಂತ. ಪ್ರದಕ್ಷಿಣೆ ಹಾಕೋರು, ದೇವಸ್ಥಾನ ಪ್ರದಕ್ಷಿಣೆ ಹಾಕೋರು ಇರ್ತಾರಲ್ವ, ಮೂರು ಮೂರು ರೌಂಡು, ಒಂದು ರೌಂಡ್ ಎಲ್ಲ. ಸೊ ಹಾಗಾಗಿ ಈ ಥರ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ ಇಲ್ಲಿ ತೆಂಗಿನಕಾಯಿ ಒಡೆಯೋದಕ್ಕೆ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಸಪ್ರೇಟಾಗಿ ಮಾಡಿಸಿದ್ದಾರೆ. ಎಲ್ಲ ದೇವಸ್ಥಾನ ಎಲ್ಲ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಕೂಡ ಇಲ್ಲಿ ಮೇಲ್ಗಡೆ ಬೆಟ್ಟ ಹತ್ತೋ ಪ್ಲೇಸ್ ಇದೆಯಲ್ವಾ, ಅಲ್ಲಿಗೆ ಅಂತ ಬಂದಿದ್ವಿ. ಇದು ನಾನು ಒಂದು ರೌಂಡ್ ತೋರಿಸ್ತಾ ಇರೋದು, ಇದು ಇಲ್ಲಿ ಇರೋ ಸರ್ಕಲ್ಲು. ಇಲ್ಲಿ ಮೇಲ್ಗಡೆ ಹೋದರೆ ಇಲ್ಲಿ ಗೋಪುರ ಕಾಣಿಸ್ತಿದೆಯಲ್ಲ, ಅಲ್ಲಿ ಒಳಗಡೆಯಿಂದ ಹೋದರೆ ದೇವಸ್ಥಾನ ಬೆಟ್ಟದ ಮೇಕೆ ಹತ್ತುವಂಥ ದಾರಿ ಇದೆ. ಸೊ ನಾವೀಗ ಕೆಳಗಡೆಯಿಂದ ಬಂದಿದ್ದೀವಿ, ದೇವಸ್ಥಾನ ಕೆಳಗಡೆ ಇರೋದು, ಅಲ್ಲಿಂದ ಮೇಲ್ಗಡೆ ಬರ್ತಾ ಇದ್ದೀವಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ನೀವು ನೋಡ್ತಿರ್ಬೋದು ಒಂದು ಮನೆ ಥರ ಇದೆ, ಬ್ಲೂ ಕಲರ್ ಶೀಟಲ್ಲಿ ಹಾಕಿದ್ದಾರೆ. ಅಲ್ಲಿ ಬಂದ್ಬಿಟ್ಟು ಪೌರ್ಣಮಿ ದಿನ ತುಂಬ ಜನ, ತುಂಬ ಅಂದರೆ ತುಂಬ ಜನ ಬರ್ತಾರೆ. ಕಾಲಿಡೋದಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಆಗಿರುತ್ತೆ. ಸೊ ಹಾಗಾಗಿ ಅವತ್ತಿನ ದಿನ ಏನು ಸ್ಲಿಪ್ಪರ್ಸ್ ಎಲ್ಲ ಹಾಕ್ಕೊಂಡು ಬಂದಿರ್ತಾರೆ ಅಲ್ವಾ, ಬ್ಯಾಗ್ಸಲ್ಲಿ ಲಗೇಜ್ ಎಲ್ಲ ತೊಗೊಂಡು ಬಂದಿರ್ತಾರೆ. ಅದನ್ನು ಬೇರೆ ಕಡೆ ಎಲ್ಲ ಇಟ್ಟು ಹೋಗೋದಕ್ಕಾಗಲ್ಲ, ಬೆಟ್ಟ ಹತ್ತೋರು ಇರ್ತಾರಲ್ವ, ಅಂಥವ್ರು ಏನು ಮಾಡ್ತಾರೆ, ಅಲ್ಲಿಗೆ ಹೋಗ್ಬಿಟ್ಟು ಅದು ಟೋಕನ್ ಥರ ಮಾಡಿರ್ತಾರೆ. ಸೊ ಅಲ್ಲಿಗೆ ಹೋಗಿ ಅದನ್ನು ಇಟ್ಬಿಟ್ಟು ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು ನಿಧಾನಕ್ಕೆ ವಾಪಸ್ ಬರ್ತಾರೆ. ಆ ಥರ ಮಾಡ್ಕೊಳ್ತಾರೆ. ಮತ್ತು ನೀವು ಹಣ್ಣು ಕಾಯಿ ಏನು ತೊಗೊಂಡು ಹೋಗಿಲ್ಲ ಅಂತ ಅಂದ್ರೂ ಕೂಡ ಅಲ್ಲೇ ಎಲ್ಲದೂ ಸಿಗುತ್ತೆ. ದುಡ್ಡು ಕೊಟ್ಟರೆ ವಾಟರ್ ಬಾಟಲ್ ಕೂಡ ಸಿಗುತ್ತೆ. ಪ್ರತಿಯೊಂದು ಅಲ್ಲಿ ಅವೈಲಬಲ್ ಇದೆ.
ಮತ್ತು ಬೆಟ್ಟ ಹತ್ತಬೇಕಾದ್ರೂ ಕೂಡ ಅಲ್ಲಿ ಮಧ್ಯ ಮಧ್ಯ ನೀರಿನ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ, ಯಾರಿಗಾದ್ರೂ ಸುಸ್ತಾದರೆ ಅಂತ ಹೇಳ್ಬಿಟ್ಟು. ಮತ್ತು ಸೈಡಲ್ಲಿ ಎಡ್ಜಸ್ಗಳಲ್ಲೆಲ್ಲ ಆ ಜಗಲಿ ಜಗಲಿ ಟೈಪ್ ಮಾಡ್ತಾರೆ ಮಾಡಿದ್ದಾರೆ. ಸೊ ಹಾಗಾಗಿ ಕುತ್ಕೊಂಡು ಕೂಡ ನಾವು ಹೋಗ್ಬೋದು ಸುತ್ತಾಡಿಸ್ಕೊಂಡು. ಒಂದೇ ಸಲ ಹತ್ತಬೇಕು ಅನ್ನೋ ಥರ ಏನಿಲ್ಲ. ಪೌರ್ಣಮಿ ದಿನ ಮಾತ್ರ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಒಂದೊಂದು ಮೆಟ್ಲೂ ಕೂಡ ಎಣಿಸ್ಕೊಂಡು ಎಣಿಸ್ಕೊಂಡು ಹತ್ತಬೇಕು, ಆ ಥರ ಇರುತ್ತೆ. ಸೊ ಇದು ಬಂದುಬಿಟ್ಟು ಪಾದ. ಇಲ್ಲಿ ಮೇಲಕ್ಕೆ ಹತ್ತಕ್ಕಾಗಲಿಲ್ಲ ಅಂತ ಅನ್ನೋರು ಇಲ್ಲಿಗೆ ಕರ್ಪೂರ ಊದ್ಬತ್ತಿನ ಹಚ್ಬಿಟ್ಟು ಹೋಗ್ತಾರೆ. ಆ ಥರ ದೇವಸ್ಥಾನದ ಹತ್ರನೂ ಹೋಗ್ತಾರೆ, ಇಲ್ಲಾಂದರೆ ಇಲ್ಲಿಗೆ ಬಂದುಬಿಟ್ಟು ಮಾಡ್ಕೊಂಡು ಹೋಗ್ತಾರೆ. ನಮಗೆ ಮೇಯ್ನ್ ಇರೋದೇ ಬೆಟ್ಟದ ಮೇಲೆ, ಅಲ್ಲಿ ಎರಡು ಪಾದ ಇದೆ. ಸೊ ಇನ್ನೊಂದು ಸಲ ನಾನು ಇನ್ನೊಮ್ಮೆ ನಾ ಯಾವಾಗಲಾದ್ರೂ ಮೇಲೆ ಹತ್ತಿದಾಗ ಅದನ್ನು ತೋರಿಸ್ತೀನಿ ಕೂಡ. ಈಗ ಎಲ್ಲ ಮುಗೀತು, ಪೂಜೆ ಎಲ್ಲ ಆಯಿತು. ಬಟ್ ಒಪ್ಸೋದಕ್ಕೆ ಅಲ್ಲಿ ಅವರು ಕೂಡ ಪೂ ಆಫೀಸ್ ಆಫೀಸರ್ ಇರ್ತಾರಲ್ವ, ಅವರು ಕೂಡ ಊಟಕ್ಕೆ ಅಂತ ಬಂದಿದ್ದರು. ಹಾಗಾಗಿ ನಾವು ಊಟ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಸೊ ಇಲ್ಲೆಲ್ಲ ನೋಡ್ತಿರ್ಬೋದು ಗೇಟ್ ಥರ ಮಾಡಿರೋದು. ಇದು ಎಲ್ಲ ಲೈನಲ್ಲೂ ಕೂಡ ತುಂಬ ಅಂದರೆ ತುಂಬ ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು. ಮತ್ತು ಪೌರ್ಣಮಿ ದಿನ ಮಾತ್ರ ಇಲ್ಲಿ ಊಟ ಹಾಕಿಸ್ತಾರೆ, ಆ ಥರ ಏನಿಲ್ಲ. ಏ ದಿನಾನೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕಿಸ್ತಾರೆ. ಬಟ್ ಟೈಮಿಂಗ್ಸ್ ಇದೆ. ಡೇ ಟೈಮಲ್ಲಿ ಏನೂ ಟೈಮಿಂಗ್ಸ್ ಇಲ್ಲ, ಯಾವಾಗ ಬೇಕಾದರೂ ಹೋಗ್ಬೋದು. ಬಟ್ ಮಾರ್ನಿಂಗು ಮತ್ತು ಈವ್ನಿಂಗು ಟೈಮಿಂಗ್ಸ್ ಮೇಂಟೈನ್ ಮಾಡ್ತಾರೆ. ಅದು ಎಷ್ಟು ಅಂತ ನನಗೂ ಗೊತ್ತಿಲ್ಲ. ಸೊ ನಾವು ಇವಾಗ ತಟ್ಟೆಗೆ ಹಾಕಿಸ್ಕೊಂಡು ಬಂದು ಈ ಕಡೆ ಸೈಡಲ್ಲಿ ತುಂಬಾ ಜಾಗ ಇದೆ. ಇಲ್ಲಿ ಏನು ಏನಂದರೆ ಬೊಫೆ ಸಿಸ್ಟಮ್ ಥರ, ಇಲ್ಲಿ ಬೊಫೆ ಸಿಸ್ಟಮ್ ಥರ ಇಲ್ಲಿ ಅಡಿಕೆ ಅಡಿಕೆ ಪ್ಲೇಟು ಆ ಥರ ಅದೇನು ಪ್ಲಾಸ್ಟಿಕ್ ಪ್ಲೇಟ್ಸು ಆ ಥರ ಏನೂ ಇರಲ್ಲ. ಈ ಥರ ಪ್ಲೇಟ್ಸ್ಗಳು ಎಲ್ಲ ದಾನಿಗಳೇ ಕೊಟ್ಟಿರೋದು. ಈ ಥರ ಪ್ಲೇಟ್ಸ್ಗಳು ಅವರೇ ತೊಳ್ಕೊಳ್ಬೇಕು, ಅವರೇ ಊಟ ಮಾಡಿ ಆದಮೇಲೆ ಅವರೇ ತೊಳೆದು ಮತ್ತೆ ಹಾಗೆ ಇಡಬೇಕು ನೀಟಾಗಿ. ಅಲ್ಲಿ ಸಬೀನ ಎಲ್ಲ ಇಟ್ಟಿರ್ತಾರೆ ತೊಳೆಯೋದಕ್ಕೂ ಕೂಡ. ಮತ್ತು ನಲ್ಲಿ ಎಲ್ಲದು ನೀರು ಎನಿ ಟೈಮ್ ಬರೋ ಥರನೂ ಮಾಡಿದ್ದಾರೆ. ಸೊ ಅಲ್ಲೆಲ್ಲ ಪ್ಲೇಟ್ನೆಲ್ಲ ತೊಗೊಂಡ್ಬಿಟ್ಟು ನಾವು ಊಟ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಆಫೀಸ್ ಹತ್ರ ಇದೆ ಆಫೀಸು. ನಾವು ಏನೇ ಹರಕೆ ಏನೇ ಇದ್ರೂ ಕೂಡ ರೇಷನ್ ಕೊಡ್ತೀವಿ, ತರಕಾರಿ ಕೊಡ್ತೀವಿ ಏನು ಪ್ರತಿಯೊಂದನ್ನು ಕೂಡ ನಾವು ಇಲ್ಲಿ ಕೊಟ್ಟರೆ ಅವರು ನಮಗೆ ರಸೀದಿನ ಹಾಕ್ಕೊಡ್ತಾರೆ. ಇವರು ಇದು ಆಫೀಸ್ ಮೇಂಟೈನ್ ಮಾಡುವಂಥದ್ದು. ಇದು ಸರ್ಕಲ್ ಇದೆ ಅಲ್ವಾ, ಅದರ ಆಪೋಸಿಟ್ಟೇ ಇದೆ ಇದು. ಸೊ ಅಮ್ಮ ಛತ್ರಿ ಒಪ್ಪಿಸ್ತಾ ಒಪ್ಪಿಸ್ತಾ ಇದ್ದರು ಅವ್ರಿಗೆ. ಅವರು ಕೂಡ ರಶ್ ರಶೀದಿನ ಬರೆದು ಕೊಟ್ಟರು. ಅಕಸ್ಮಾತ್ ನಾವು ಕ ಹುಂಡಿನಲ್ಲಿ ಹೋಗಿ ಹಾಕೋದಕ್ಕಾಗಲಿಲ್ಲ ಅಂತ ಅಂದ್ರೂ ಕೂಡ ಈ ಥರ ಸ್ಕ್ಯಾನರ್ ಕೂಡ ಇಟ್ಟಿದ್ದಾರೆ. ಅದನ್ನು ಬ್ಯಾನರ್ ಥರ ಮಾಡಿ ಅಲ್ಲೂ ಕೂಡ ನಾವು ಅಮೌಂಟನ್ನ ಹಾಕ್ಕೊಳ್ಬೋದು. ಆ ಥರ ಜಾಸ್ತಿ ಅಮೌಂಟ್ ಹಾಕಿದ್ರೂ ಕೂಡ ಅವರು ರಸೀದಿನ ಕೊಡ್ತಾರೆ.
ತುಂಬ ಚೆನ್ನಾಗಿದೆ ಪ್ಲೇಸು. ನೀವು ಯಾರಾದರೂ ಈ ವಿಡಿಯೋನ ನೋಡಿದರೆ ಅಲ್ಲಿಗೆ ಹೋಗಬೇಕು ಅಂತ ಅನಿಸಿದ್ರೆ ಒಂದು ಸಲ ಹೋಗಿ ನಿಮ್ದು ಏನೇ ಕಷ್ಟ ಇತ್ತು ಅಂತ ಅಂದ್ರೂ ಕೂಡ ಪರಿಹಾರ ಆಗುತ್ತೆ. ನೋಡಿ, ಇದೇ ದೇವಸ್ಥಾನ ಗೋಪುರ ಮೇಲ್ಗಡೆ ಹತ್ತಿ ಹೋಗಬೇಕು. ಫುಲ್ಲು ಕೆಳಗಡೆಯಿಂದ ಮೇಲ್ಗಡೆವರೆಗೂ ಎಷ್ಟು ಮೆಟ್ಲಿದೆ ಅಷ್ಟಕ್ಕೂ ಕೂಡ ಶೆಡ್ ಥರ ಹಾಕಿದ್ದಾರೆ. ಅಲ್ಲಿ ಶೀಟ್ ಹಾಕಿದ್ದಾರೆ. ನೆರಳಿರುತ್ತೆ ಯಾವಾಗ್ಲೂ, ನೆರಳಲ್ಲೇ ಹೋಗೋದು ನೆರಳಲ್ಲೇ ಬರೋದು ಆ ಥರ ಮಾಡಿದ್ದಾರೆ. ಅಕಸ್ಮಾತ್ ಕೆಲವ್ರಿಗೆ ನಡೆಯೋದಕ್ಕೆ ಆಗಲ್ಲ, ಹೋಗೋದಕ್ಕೆ ಆಗಲ್ಲ, ವಯಸ್ಸಾಗಿರೋರಿಗೆ ಅಂತ ಅನ್ನೋರ್ಗೂ ಕೂಡ ವೀಲ್ ಚೇರ್ ವ್ಯವಸ್ಥೆ ಎಲ್ಲ ಬೇರೆ ಕಡೆಯಿಂದ ಮಾಡಿದ್ದಾರೆ ಕೂಡ. ಅದನ್ನು ಕೇಳಿಕೊಂಡು ಹೋಗಬೇಕು. ನಮ್ಮದು ಎಲ್ಲ ಕೆಲಸ ಮುಗೀತು, ನಾವು ಈಗ ಹೊರಟ್ವಿ. ಸೊ ಇದು ಬಂದು ಆ ಸರ್ಕಲ್ ಇದೆ ಅಲ್ವಾ, ಆ ಸರ್ಕಲ್ ಆಪೋಸಿಟ್ಟು ಇದು ಅರಸೀಕೆರೆಗೆ ಹೋಗುವಂಥ ರೋಡು. ಇಲ್ಲಿ ಹೋಗ್ತಾ ಇದ್ದೀವಲ್ಲ ಇದೆ. ನಾ ಅಂದರೆ ನಾನು ಎಂಟ್ರಿನಲ್ಲಿ ಅದನ್ನು ವೀಡಿಯೋನ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ಈ ಥರ ಬ್ಯಾಕ್ ಸೈಡಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಈಗ ಎಲ್ಲ ಕೆಲಸ ಮುಗೀತು. ಅವರು ಕೂಡ ಗಾಡಿನಲ್ಲಿ ಬಂದಿದ್ದರು, ಅವರು ಕೂಡ ಹೊರಟು ಹೋದರು. ಅಮ್ಮ ಎಲ್ಲ ಆಟೋಗೆ ಬಂದ್ವಿ. ಸೊ ಅವರೆಲ್ಲ ಊರಿಗೆ ಹೋದರು. ನಾವು ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಶಿವಾಲಯಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಇಲ್ಲಿ ಈ ದೇವಸ್ಥಾನದಲ್ಲಿ ಏನಂತ ಹೇಳಿದ್ರೆ ವಿಡಿಯೋ ಎಲ್ಲ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ. ಮುಂಚೆ ಎಲ್ಲ ಇತ್ತು, ಬಟ್ ಈಗ ಎಲ್ಲದೂ ಕೂಡ ಬ್ಯಾನ್ ಮಾಡಿದಾರಂತೆ, ಅದು ನಮಗೂ ಗೊತ್ತಿರಲಿಲ್ಲ. ಬಟ್ ನಾನು ಆಲ್ರೆಡಿ ಅರ್ಧನ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಅಷ್ಟನ್ನು ಮಾತ್ರ ಕ್ಲಿಪ್ಸ್ಗಳನ್ನ ಇಲ್ಲಿ ಹಾಕಿದ್ದೀನಿ ನಾನು. ಇದು ಎಂಟ್ರಿ ಶಿವಾಲಯ. ನಾನು ತಿರುಪತಿ ದೇವಸ್ಥಾನದ್ದು ಮಾಡೋವಾಗ್ಲೂ ಇದೇ ಶಿವಾಲಯ ದೇವಸ್ಥಾನ ಅಂತಲೂ ಕೂಡ ಹೊರ್ಗಡೆಯಿಂದ ವೀಡಿಯೋನ ತೋರಿಸಿದ್ದೆ. ಇಲ್ಲಿ ಒಂದು ದೊಡ್ಡ ಆಲದ ಮರ ಇದೆ, ಸಾರಿ ಅರಳಿ ಮರ ಇದೆ. ಅದು ಎಷ್ಟು ವರ್ಷದಿಂದ ಇದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಒಂದು ಸತಿನೂ ಒಣಗಿಲ್ಲ ಏನಿಲ್ಲ, ಸಖತ್ತಾಗಿದೆ. ಹಾಗೆ ಇಲ್ಲಿ ಗಾರ್ಡನ್ ಥರನೂ ಕೂಡ ಮಾಡಿದ್ದಾರೆ. ತುಂಬಾ ಪ್ಲೇಸ್ ಇದೆ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಕಲ್ಲಿನ ಕಾಂಪೌಂಡ್ ಇದೆ ಅಲ್ವಾ, ಸೊ ಅಲ್ಲಿಂದ ಅದ್ರೊಳಗಡೆ ಏನಿದೆ ಅದು ದೇವಸ್ಥಾನ. ಅದ್ರೊಳಗಡೆ ಅವಾಗಿನ ಕಾಲದ್ದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಕ ಈ ವಿಡಿಯೋನ ನೋಡ್ತಿದ್ದವರು ದಯವಿಟ್ಟು ಒಂದು ಸಲನಾದರೂ ಈ ದೇವಸ್ಥಾನಗಳನ್ನು ವಿಸಿಟ್ ಮಾಡಿ. ಟೂರಿಸ್ಟ್ ಪ್ಲೇಸ್ ಥರನೇ ಇದೆ ಇದು ಕೂಡ. ಬೇಲೂರಲ್ಲಿ ಹಳೇಬೀಡಲ್ಲಿ ಹೇಗೆ ದೇವಸ್ಥಾನಗಳಿವೆ ಅದೇ ಥರನೂ ಕೂಡ ಇದು ಒಂದು ಆ ಥರನೇ ಇರೋದಿದು. ಸೊ ಹಾಗಾಗಿ ಒಂದು ಸಲ ವಿಸಿಟ್ ಮಾಡಿ. ಅಲ್ಲಿ ಫೋಟೋ ತಗೊಳ್ಬೋದು, ಬಟ್ ವೀಡಿಯೋಗೆ ಮಾತ್ರ ಅವಶ್ಯ ಅವಕಾಶ ಕೊಡೋದಿಲ್ಲ ಅವರು. ಬಟ್ ಎಲ್ಲ ನೀರಿನ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ ಅಲ್ಲಿ. ಕಟ್ಟೆ ಮೇಲೆ ಕೂತ್ಕೊಂಡು ನಾವು ಏನಾದರೂ ತಿನ್ಕೊಂಡಾಗಲಿ, ಇಲ್ಲ ಏನು ಹಾಫ್ ಡೇ ಟೈಮ್ ಪಾಸ್ ಮಾಡೋದಕ್ಕಾಗ್ಲೂ ಆಗಲಿ ಅದಕ್ಕೂ ಹೋಗ್ಬೋದು ನಾವು. ಸೊ ನೋಡಿ, ಇದೇ ಕಂಪ್ಲೀಟ್ ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಅಷ್ಟೇ ನೀಟಾಗಿ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಎದುರುಗಡೆ ಒಂದು ಗೋಪುರ ಕಾಣಿಸ್ತಿದೆ ಅಲ್ವಾ, ಅದ್ರ ಒಳಗಡೆ ಏನು ಕಬ್ಬಿಣದ ರಾಡ್ಗಳನ್ನೆಲ್ಲದನ್ನು ಕೊಟ್ಟಿದ್ದಾರೆ. ಏನು ಅದು ಬೀಳಬಾರ್ದು ಅನ್ನೋದಕ್ಕೆ ಸಪೋರ್ಟಿವ್ ಆಗಿ, ಅಂದರೆ ಹಳೆಯ ಕಾಲದ್ದಲ್ವಾ, ಸೊ ಹಾಗಾಗಿ ಅದಕ್ಕೆ ರೀಕನ್ಸ್ಟ್ರಕ್ಷನ್ ಥರ ಮಾಡ್ಕೊಳ್ತಾ ಇದ್ದಾರೆ ಅವರು. ಸೊ ಇದು ದೇವಸ್ಥಾನ, ಇದು ಸೈಡಿಂದ ವ್ಯೂಸ್ ತೋರಿಸ್ತಾ ಇರೋದು ನಾನು. ಪಕ್ಕದಲ್ಲಿ ಗಾರ್ಡನ್ ಥರ ಮಾಡ್ಕೊಂಡಿದ್ದಾರೆ ಅವರು. ಸೊ ಆಮೇಲೆ ಬಂದು ಅವರು ಹೇಳಿದ್ರು, ವೀಡಿಯೋ ಮಾಡೋಂಗಿಲ್ಲ ಮೇಡಮ್, ಬೇಕಿದ್ರೆ ಫೋಟೋ ತಗೊಳ್ಳಿ, ವೀಡಿಯೋ ಮಾಡಬೇಡಿ ಮೇಡಮ್, ಅದನ್ನು ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಹಾಗಾಗಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅಲ್ಲಿ ಇಲ್ಲಿ ಸ್ವಲ್ಪ ಮಾಡಿಕೊಂಡು ತಗೊಂಡು ಬಂದೆ ನಿಮಗೆ ತೋರ್ಸೋದಕ್ಕೆ ಅಂತ ಹೇಳಿಬಿಟ್ಟು. ಇದು ದೇವಸ್ಥಾನದ ಬಗ್ಗೆ ನಾನು ಅಷ್ಟಾಗಿ ನಿಮ್ಗೆ ಏನೂ ಹೇಳ್ತಿಲ್ಲ, ನಾನೊಂದು ಹೇಳೋದು ಅದ್ರ ಬಗ್ಗೆ ಈಗ ಗೂಗಲ್ ಸರ್ಚ್ ಮಾಡಿದಾಗ ಅದೊಂದು ಇರೋದು. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ನು ಕೊಡ್ತಿಲ್ಲ. ಬಟ್ ಇಲ್ಲಿ ಅರಸೀಕೆರೆನಲ್ಲಿ ಈ ಥರ ಇದೆ ಅನ್ನೋದನ್ನು ಒಂದು ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನಾವು ಕೂಡ ಒಂದ್ಸಲ ವಿಸಿಟ್ ಮಾಡಿದ್ವಿ ಅನ್ನೋದನ್ನು ಕೂಡ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಸೊ I hope ನಿಮಗೆಲ್ಲರಿಗೂ ಇದು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಅರಸೀಕೆರೆನಲ್ಲಿ ಯಾದಾಪುರದ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಅದು ಒಂದಿದೆ, ತಿರುಪತಿ ಬೆಟ್ಟ ಇದೆ, ಹಾಗೆ ಶಿವಾಲಯ ದೇವಸ್ಥಾನ ಇದೆ. ಸೊ ಇಷ್ಟು ಮೂರು ಫೇಮಸ್ ಆಗಿರುವಂಥದ್ದು. ಮತ್ತು ಶಿ ಶಿವರಾತ್ರಿ ಬರುತ್ತಲ್ವ, ಆಗ ಮಾತ್ರ ಈ ಶಿವಾಲಯ ದೇವಸ್ಥಾನದಲ್ಲಿ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಸೊ ಒಂದ್ಸಲ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿ ಪೂಜೆ ಆಗಲಿ ಜಾಗರಣೆ ಆಗಲಿ ಎಲ್ಲದನ್ನು ಕೂಡ ಚೆನ್ನಾಗಿ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ರಾತ್ರಿ ಪೂರ ಅರಸೀಕೆರೆ ಟೌನವರಂತೂ ತುಂಬ ಜನ ಹೋಗ್ತಾರಲ್ವ, ಹಾಗಾಗಿ ಸಖತ್ ಬ್ಯುಸಿ ಶೆಡ್ಯೂಲ್ ಆಗಿರುತ್ತೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you, thanks for watching.